Hi friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಇವತ್ತು ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. 2025 ಫಸ್ಟ್ನೇ ವಿಡಿಯೋ ಆಗಿರುತ್ತೆ ಅದು. ನಾನು ನ್ಯೂ ಇಯರ್ ಸೆಲೆಬ್ರೇಟ್ ವಿಡಿಯೋ ಅಲ್ಲ ಇದು. ನನಗೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು, ಮೋಸ್ಟ್ ಇಂಪಾರ್ಟೆಂಟ್ ವಿಡಿಯೋ ಅಂತಲೇ ಹೇಳ್ಬೋದು. ನಂಗೆ ತುಂಬ ಹ್ಯಾಪಿ ಆಗುವಂಥ ದಿನ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂದರೆ ಇವತ್ತು ನಮ್ಮಮ್ಮ ಬರ್ಡೇ. ಗೈಸ್, ನೀವು ಕೂಡ ನಮ್ಮಮ್ಮಗೆ ವಿಶ್ ಮಾಡಿ. ಇವತ್ತು ನಮ್ಮಮ್ಮ ಬರ್ಡೇ. ನಾನು ಚಿಕ್ಕದಾಗೆ ಮನೆಯಲ್ಲೇ ಒಂದು ಕೇಕ್ ಕಟ್ ಮಾಡಿಸಿ ಏನಾದರೂ ಗಿಫ್ಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಕೊಡೋದು ಅಂತ ಇನ್ನೂ ಯೋಚನೆ ಮಾಡಿಲ್ಲ. ನೋಡೋಣ ಏನು ಕೊಡೋದು ಅಂತ. ಹೋಗೋಣ ಇವಾಗ ಗಿಫ್ಟ್ ಕೇಕ್ ತೊಗೊಂಡು ಏನಾದರೂ ಗಿಫ್ಟ್ ತೊಗೊಂಡು ಬರೋಣ. ನಾನು ನ್ಯೂ ಇಯರ್ ಸೆಲೆಬ್ರೇಟು ಇವತ್ತು ಸಂಜೆ ಮಾಡ್ತೀವಿ. ಪಾಪ ಇರೋದ್ರಿಂದ ನಾವೆಲ್ಲೂ ಹೊರಗಡೆ ಹೋಗಿಲ್ಲ, ಹೋಗ್ಲಿಕ್ಕಾಗಲಿಲ್ಲ. ಸೊ ಇವತ್ತು ನಾವು ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು, ಯಾವುದಾದ್ರೂ ಟೆಂಪಲ್ಗೆ ಹೋಗ್ಬಿಟ್ಟು ಫಸ್ಟು ಹಂಗೆ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು, ನಮ್ಮ ಅತ್ತೆ ಮಾವ ಮನೆಗೆ ಹೋಗ್ಬಿಟ್ಟು ಅಲ್ಲೇ ಕೇಕ್ ಕಟ್ ಮಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಗೈಸ್. ಆದರೆ ಅದು ಕೂಡ ವೀಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, ಆಯಿತಾ? ಜಸ್ಟ್ ಇವಾಗ ಇನ್ನೂ ಫ್ರೆಶಪ್ ಏನೂ ಆಗಿಲ್ಲ. ಈಗ ಹಿಂಗೆ ಹೋಗ್ಬಿಟ್ಟು ಕೇಕ್ ಮತ್ತು ಏನಾದರೂ ಗಿಫ್ಟ್ ತೊಗೊಂಡು ಬರೋಣ ನಮ್ಮ ಅಮ್ಮಂಗೆ. ನೋಡೋಣ ಗೈಸ್, ಏನು ಕೊಡಿಸ್ತೀನಿ ಅಂತ ತೊಗೊಂಡು ಬರೋಣ. ನಮ್ಮ ಅಮ್ಮಂಗೆ ಇದು ಸರ್ಪ್ರೈಸ್ ಅಂತಲೇ ಹೇಳ್ಬೋದು. ನೋಡೋಣ ನಮ್ಮಮ್ಮ ಏನು ರಿಯಾಕ್ಷನ್, ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ, ಅವ್ರು ಯಾವ ಥರ ಆಲ್ಮೋಸ್ಟ್ ಖುಷಿ ಪಡ್ತಾರೆ ಗೈಸ್. ಮಕ್ಕಳು ಒಂದು ಚಿಕ್ಕದಾಗೆ ಒಂದು ಕೇಕ್ ಕಟ್, ಅವ್ರು ಏನು ಗಿಫ್ಟ್ ಕೊಡಲಿ ಬಿಡಲಿ, ಕೇಕ್ ಕಟ್ ಮಾಡಿಸಿದ್ರೇ ಖುಷಿ ಪಡ್ತಾರೆ ಅಲ್ವಾ, ಅವ್ರ ಮಕ್ಕಳು ಈ ಥರ ಮಾಡಿದ್ದಾರೆ ಅಂತ. ನೋಡೋಣ, ಖುಷಿ ಪಡ್ತಾರೆ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ಒಂದು ಪುಟ್ಟ ಗಿಫ್ಟ್ ಕೊಡ್ಸೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಏನಾಗುತ್ತೆ ಅಂತ ನೋಡೋಣ ಗೈಸ್. ಜಾಸ್ತಿ ಮಾತಾಡೋದು ಬೇಡ, ಹೋಗೋಣ ಬನ್ನಿ, ಇವಾಗ ತೊಗೊಂಡು ಬರೋಣ.
ಇವಾಗ ಜಸ್ಟ್ ಬಂದ್ವಿ ಕೇಕ್ ತೊಗೊಂಡೋಗೋಣ ಅಂತ. ನಮ್ಮಮ್ಮಗೆ ಗೊತ್ತು ಜಸ್ಟ್ ಕೇಕ್ ತೊಗೊಬರಕ್ಕೆ ಹೋಗಿದ್ದಾಳೆ ಅಂತ, ಬರ್ಡೇಗೆ ಕೇಕ್ ತೊಗೊಬರಕ್ಕೆ ಹೋಗಿದ್ದಾಳೆ ಅಂತಲೂ ಹೇಳ್ಬಿಟ್ಟೆ ಬಂದಿದ್ದೀನಿ. ಕೇಕ್ ಒಂದೇ ತೊಗೊಂಬರೋದು ಅಂತ ಅವ್ರು ಅಂದ್ಕೊಂಡಿದ್ದಾರೆ, ಬಟ್ ನಾನು ಏನಾದರೂ ಗಿಫ್ಟ್ ಕೊಡ್ತೀನಂತ ಅವ್ರು ಅಂದ್ಕೊಂಡಿಲ್ಲ. ಸರಿ ಅಂದ್ಬಿಟ್ಟು ಕೇಕ್ ತೊಗೊಂಡು ನೆಕ್ಸ್ಟ್ ಹಂಗೆ ನೋಡೋಣ ಏನಾದರೂ ಕೊಡ್ಸೋಣ ಅಂದ್ಬಿಟ್ಟು ನಾನಿಲ್ಲಿ ಸ್ಟೋರಿಗೆ ಬಂದೆ. ನೀವೇ ನೋಡ್ತಾ ಇರ್ಬೋದು, ನಾನು ಗೋಲ್ಡ್ ಶಾಪ್ ಬಂದಿದ್ದೀನಿ. ಹಂಗಂತ ನಾನೇನು ದೊಡ್ಡ ಗಿಫ್ಟೆಲ್ಲ ಕೊಡಿಸ್ತಾ ಇಲ್ಲ ಗೈಸ್. ನನಗೆ ಎಷ್ಟು ಕೊಡ್ಸೋಕ್ಕಾಗುತ್ತೆ ಅಷ್ಟು ಮಾತ್ರ ಒಂದು ಪುಟ್ಟ ಗಿಫ್ಟ್ ಕೊಡಿಸ್ತಾ ಇದ್ದೀನಿ. ನನಗೆ ಖುಷಿಯಾಗಿರೋವಂಥದ್ದು ಕೊಡಿಸ್ತಾ ಇದ್ದೀನಿ ಅಷ್ಟೇ. ಅವ್ರಿಗೂ ಕೂಡ ಖುಷಿ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಗಿಫ್ಟ್ನ ನೋಡಿ ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡು ಹೋಗೋಣ, ಅವ್ರಿಗೆ ಗೊತ್ತಾಗೋದು ಬೇಡ ಅಂತೇಳಿ ಪ್ಯಾಕ್ ಮಾಡಿಸ್ಕೊಂಡು ಹೊರಡ್ತಾ ಇದ್ದೀನಿ. ಇವಾಗ ಪ್ಯಾಕ್ ಮಾಡಿಸ್ಕೊಂಡು ಹೊರಡಬೇಕು. ಪಾಪುನ ಮನೇಲೇ ಬಿಟ್ಟು ಬಂದಿದ್ದೀನಿ. ಅವಳಿನ್ನೂ ಮಲ್ಕೊಂಡಿದ್ಲು. ಬೆಳಗ್ಗೆ ಬೆಳಗ್ಗೆ ಬಂದಿದ್ದೀನಿ. ಅಷ್ಟಾಗಿ ಯಾವುದೂ ಶಾಪ್ ಕೂಡ ಓಪನ್ ಆಗಿರಲಿಲ್ಲ. ಆವಾಗ ಓಪನ್ ಆಗ್ತಾಯಿದ್ವಿ. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ತೊಗೊಂಡು ಹೋಗ್ತಾ ಇದ್ದೀನಿ.
ಗಾಯ್ಸ್, ಇವಾಗ ಮನೆಗೆ ಬಂದೆ. ಚಿಕ್ಕದಾಗಿ ಒಂದು ಗಿಫ್ಟ್ ತಂದಿದ್ದೀನಿ, ಪ್ಯಾಕ್ ಮಾಡಿಸ್ಕೊಂಡು ಬಂದಿದ್ದೀನಿ ಅಲ್ಲೇ. ಸಿಂಪಲಾಗಿ ಹಂಗೆ ಏನಾದರೂ ಒಂದು ಡೆಕೋರೇಷನ್ ಮಾಡಿಬಿಟ್ಟು ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡೋಣ ಗೈಸ್, ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಡೆಕೋರೇಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ಏನು ಡೆಕೋರೇಷನ್ ಎಲ್ಲ ಮಾಡಲಿಕ್ಕಾಗಲಿಲ್ಲ. ನಮ್ಮಮ್ಮ ಕೂಡ ಡೆಕೋರೇಷನ್ ಬೇಡ, ನಾನು ಅದೆಲ್ಲ ಮಾಡಿದ್ರೆ ಕೇಕ್ ಕಟ್ ಮಾಡಲ್ಲ ಅಂತ ಹೇಳ್ತಾಯಿದ್ರು. ಅವ್ರಿಗೆ ಅಷ್ಟೊಂದು ಇಷ್ಟ ಇಲ್ಲ ಗೈಸ್ ವೀಡಿಯೋದಲ್ಲೆಲ್ಲ ಬರಲಿಕ್ಕೆ. ರೆಡಿಯಾಗಿ ಅಂತ ಹೇಳಿದ್ರೆ ಅದು ಕೂಡ ಆಗಿಲ್ಲ. ಅವರು ಸ್ವಲ್ಪ ಬೇಡ ನನಗೆ, ನಾನು ಈ ಥರನೇ ಕೇಕ್ ಕಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಕಟ್ ಮಾಡಿದ್ರು. ಸರಿ ಆಯಿತು ಅಂದ್ಬಿಟ್ಟು ಇನ್ನೇನು ಮಾಡಲಿ, ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ಬೇಡ ಅಲ್ಲ, ಹಾಗೆ ಮಾಡಿಸಿದ್ವಿ. ಅವ್ರು ತುಂಬಾ ಖುಷಿಪಟ್ಟರು. ನನ್ನ ಮಗಳ ಜೊತೆ ಕೇಕ್ ಕಟ್ ಮಾಡ್ತಾಯಿದ್ರು. ನೀವೇ ಮಾಡಿ, ನಾನು ಮಾಡಲ್ಲ ಅಂತ ಹೇಳ್ತಾಯಿದ್ರು. ನನ್ನ ಹಸ್ಬೆಂಡ್ ಬಂದಿರೋದಕ್ಕೆ ಕೂಡ ಸ್ವಲ್ಪ ಅವರು ಹಂಗೆ ನಾಚಿಕೆ ಪಟ್ಕೊತಾಯಿದ್ರು, ಶೈ ಆಗ್ತಾಯಿದ್ರು. ಇರಲಿ ಪರವಾಗಿಲ್ಲ, ನೀನೇ ಕಟ್ ಮಾಡು, ನಿಂದು ಅಲ್ವಾ ಬರ್ಡೇ ಅಂತೇಳಿ ಅವ್ರ ಕೈಲೇ ಕಟ್ ಮಾಡಿಸಿದ್ವಿ. ಸರಿ ಅಂತ ಹೇಳ್ಬಿಟ್ಟು ಗಿಫ್ಟ್ ಕೊಟ್ವಿ. ಅವರು ಏನು ಗಿಫ್ಟ್ ತಂದಿದ್ಯಾ ಅಂತ ಆಶ್ಚರ್ಯ ಪಡ್ತಾಯಿದ್ರು. ನೋಡೋಣ ಆಯಿತು, ನೋಡಿ ನೀವೇ ಓಪನ್ ಮಾಡಿ ಅಂದ್ಬಿಟ್ಟು ಗಿಫ್ಟ್ ಕೊಟ್ವಿ. ಅವ್ರ ಗಿಫ್ಟ್ ನೋಡಿ ತುಂಬಾ ಖುಷಿಪಟ್ಟರು ಅಂತಲೇ ಹೇಳ್ಬೋದು ಗೈಸ್. ನೀವೇ ನೋಡ್ಬೋದು ಇಲ್ಲಿ ನಾನು ಏನು ಗಿಫ್ಟ್ ಕೊಟ್ಟಿದ್ದೀನಿ ಅಂತ. ಅವ್ರ ಹತ್ರ ಕಾಲ್ಗೆಜ್ಜೆ ಇರಲಿಲ್ಲ, ಸೊ ಅದಕ್ಕೆ ನನ್ನ ಕೈಲಾಗಿದ್ದಷ್ಟು ನಾನು ಕೊಡ್ತಿದ್ದೀನಿ ಗೈಸ್. ಮುಂದೆ ಮುಂದೆ ಇದೇ ಥರ ಅವ್ರು ಪ್ರತಿ ಸಲ ಬರ್ಡೇಗೂ ದೊಡ್ಡ ಗಿಫ್ಟ್ ಕೊಡಬೇಕಂತ ನಾನು ಅಂದ್ಕೊಂಡಿದ್ದೀನಿ. ದೊಡ್ಡದಾಗಲಿ ಚಿಕ್ಕದಾಗಲಿ ಗಿಫ್ಟ್ ಕೊಟ್ಟು ಅವ್ರ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ದೇವರು ಇದೇ ಥರ ನನಗೆ ಇದಕ್ಕಿಂತ ಹೆಚ್ಚಾಗಿ ದೊಡ್ಡ ಗಿಫ್ಟ್ ಕೊಡಲಿ ಅನ್ನೋ, ಕೊಡೋ ಅಷ್ಟು ಶಕ್ತಿ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಆ ಟೈಮ್ ಕೂಡ ಬರುತ್ತೆ ಗಾಯ್ಸ್, ಕೊಡ್ತೀನಿ, ಅದು ಒಂದು ಟೈಮ್ ಬರುತ್ತೆ, ಅದು ಕೂಡ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸದ್ಯಕ್ಕೆ ಇವಾಗ ನನ್ನ ಕೈಲಿ ಎಷ್ಟಾಗಿದೆ ಅಷ್ಟು ಮಾಡಿದ್ದೀನಿ ಗಾಯ್ಸ್. ನನಗೂ ತುಂಬಾ ಖುಷಿ ಆಯಿತು, ಅವರು ಕೂಡ ಗಿಫ್ಟ್ ನೋಡಿ ತುಂಬಾ ಖುಷಿಪಟ್ಟರು. ನೀವು ಕೂಡ ನೋಡ್ತಾ ಇರ್ಬೋದು ಎಷ್ಟು ಖುಷಿಪಟ್ಟರು ಅಂತ. ಅವ್ರ ಮುಖದಲ್ಲಿ ಕಾಣೋ ಅದೊಂದು ಖುಷಿ ನಮಗೆ ತುಂಬಾ ಖುಷಿ ಅನಿಸುತ್ತೆ. ಅವ್ರು ಖುಷಿಪಟ್ಟರೆ ನಾವು ಖುಷಿಯಿಂದ ಇದ್ದಂಗೆ ಅಲ್ವಾ? ಓಕೆ ಗಾಯ್ಸ್, ಇದೊಂದು ಚಿಕ್ಕ ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you for watching.